ಜಗತ್ತಿನಲ್ಲಿ ಯಾರೂ ಮಾಡದೇ ಇರೋ ತಪ್ಪನ್ನ ಪುತ್ತೂರಿನ ಪೂಜಾನೂ ಮಾಡಿಲ್ಲ ಮತ್ತು ಶ್ರೀಕೃಷ್ಣನೂ ಮಾಡಿಲ್ಲ. ವಯಸ್ಸಿನ ಒಂದು ಅಂಧಕಾರದಲ್ಲಿ ನಡೆದೋಗಿರುವಂಥ ಒಂದು ಘಟನೆ. ಹೋರಾಟ ಮಾಡೋದ್ರಿಂದ ಆ ಕೃಷ್ಣ, ಅವರಪ್ಪ ಜಗನ್ನಿವಾಸು, ಅವರ ಫ್ಯಾಮಿಲಿಗೆ ಅವಮಾನ ಆಗುತ್ತೆ ವಿನಃ ಈ ಹುಡುಗಿಗೆ ನ್ಯಾಯ ಸಿಗಲ್ಲ. ಈ ತಪ್ಪು ನಡೀಬಾರ್ದು. ನಡೆದೋಯ್ತ ಮೇಲೆ ದೊಡ್ಡವರೆಲ್ಲ ಕೂತ್ಕೊಂಡು ಇದಕ್ಕೊಂದು ಪರಿಹಾರ ಅನ್ನೋ ರೂಪದಲ್ಲಿ ಒಂದು ಹೊಸ ಜೀವನ ಕಟ್ಕೊಡ್ಬೇಕು. ಈ ವಿಚಾರದಲ್ಲಿ ಹೋರಾಟ ಮಾಡಿ ಗೆದ್ದೋರು ಯಾರೂ ಇಲ್ಲ. ಶಿಕ್ಷೆ ಅನುಭವಿಸಿದ್ದೆ, ಆ ಶಿಕ್ಷೆ ಅನುಭವಿಸೋದು ಬೇಡ, ಎರಡು ಮನಸ್ಸುಗಳನ್ನ ಒಂದು ಮಾಡಿಬಿಡೋಣ, ಮತ್ತೆ ಆ ಮಗು ಇದೆಯಲ್ಲ ಅದಕ್ಕೊಂದು ನ್ಯಾಯ ಕೊಡಬೇಕು ಅಂತ ನಾನಿದ್ದಿದ್ದೆ. ಡಿ ಎನ್ ಎ ಕರೆಕ್ಟ್ ಇದೆಯಲ್ಲ ಅವ್ರು ಹೇಳ್ತಾ ಇರೋದು. ಒಂದು ವೇಳೆ ಈ ಹುಡುಗಿನೇ ಸುಳ್ಳು ಹೇಳಿದ್ರೆ ಆ ಹುಡುಗನ ಬಾಳು ಆಗಲ್ಲ, ಈ ಹುಡುಗನ ಬಾಳು ಹೋಗ್ಬಿಡ್ತದೆ. ಡಿ ಎನ್ ಎ ಮಾಡಿಸಿ ಅಂತ ನಾವು ಹೇಳಿದ್ದಲ್ಲ, ಅವ್ರು ಹೇಳಿದ್ರು, ನಾವು ಸಹಮತ ಆಯ್ತು ಮಾಡಬೇಕು ಅಂತ. ಪಾಸಿಟಿವ್ ಬಂತು. ಡಿ ಎನ್ ಎನ ಕ್ವಶನ್ ಮಾಡಿಬಿಟ್ಟು ಅವನ ಅಪ್ಪ ಅಲ್ಲ ಅಂತ ಪ್ರೂವ್ ಮಾಡುವಂಥದ್ದು ಯಾವುದು ಮಾಡಕ್ ಹೋಗೋದಿಲ್ಲ. ಈಗ ಒಂದಾಗ್ಬಿಡ್ತಾರೆ ಅಂತ ನನಗೆ ಅನ್ನಿಸ್ತು. ನನ್ನ ಅನುಭವ ಎಲ್ಲ ಯೂಸ್ ಮಾಡಿ ನಾನು ಸಂಧಾನ ಮಾಡಿದೆ, ಬಟ್ ಸೋತು ಬಿಟ್ಟೆ ನಾನು. ಸಂಧಾನ ಆಗಿರ್ಬೋದೇನೋ, ಆದರೆ ಅವ್ರು ಹಾಕಿರುವಂಥ ಕಂಡೀಷನ್ಗಳಿತ್ತಲ್ಲ ಅದು ಭಯಂಕರ. ಮನುಷ್ಯತ್ವ ಇರೋನು ಯಾರೂ ಒಪ್ಪಲ್ಲ ಬಿಡಿ. ಇವತ್ತೆಲ್ಲ ನಾಳೆ ಗೊತ್ತಾಗ್ಬೋದು ಅದು, ನಾನು ಯಾಕೆ ಹಿಂದೆ ಹೋದೆ ಅಂತಲೂ ಗೊತ್ತಾಗ್ಬೋದು. ಆ ಕಂಡೀಷನ್ ನಾವು ಒಪ್ಪಲ್ಲ, ಕಂಡೀಷನ್ ಇದ್ರೆ ಅವ್ರು ಒಪ್ಪಲ್ಲ. ಇನ್ನು ಇಬ್ಬರದು ಮುರಿದು ಬಿದ್ದರೆ ಉಳಿಯೋದೊಂದೇ ಕೋರ್ಟ್ ಅಲ್ವಾ? ಅದರಿಂದ ಕೋರ್ಟ್ ನಮಗೆ ಲಾಸ್ಟ್ ದಿಕ್ಕು ಅಂತ ತೀರ್ಮಾನ.
ಸರ್, ನಿನ್ನೆ ಒಂದಷ್ಟು ಮಾತುಗಳನ್ನು ಕೇಳಿಸ್ಕೊಂಡೆ, ನೀವು ಅಲ್ಲಿ ಮಾತುಗಳನ್ನು ಕೂಡ ಹೇಳಿದ್ರಿ. ಇಲ್ಲಿವರೆಗೂ ಕೂಡ ನಾನು ಯಾವುದೇ ರೀತಿಯಾಗಿ ಹೋರಾಟ ಮಾಡುವ ರೀತಿಯಾಗಿ ಮುಂದೆ ಬರಲಿಲ್ಲ, ಒಂದು ಸಂಧಾನವನ್ನು ಮಾಡಿದೆ ಅಂತ ಹೇಳಿ. ಸೊ ಹಾಗಾಗಿ ಇನ್ನು ಒಂದಷ್ಟು ಜನರಿಗೆ, ಯಾಕಂದರೆ ಈ ಪ್ರಕರಣವನ್ನು ತುಂಬ ಜನ ತುಂಬ ಸೂಕ್ಷ್ಮವಾಗಿ ಅಬ್ ಗಮನಿಸ್ತಾ ಇದ್ದಾರೆ, ಎಲ್ಲಿಗೆ ತಲುಪುತ್ತೆ ಈ ಪ್ರಕರಣ, ನಿಜಕ್ಕೂ ಕೂಡ ಸುಖಾಂತ್ಯ ಆಗುತ್ತಾ ಅನ್ನುವಂಥದ್ದು ಕೂಡ ತುಂಬ ಜನರಲ್ಲಿ ಇರುವಂಥದ್ದು. What next sir?
ಈಗ ಏನಾಗುತ್ತೆ ಪ್ರಶಾಂತ್ ಅವರೇ, ಹೋರಾಟ ಬೇರೆ. ಉದಾಹರಣೆ ಯಾವುದೋ ಒಂದು ಒಂದೇ ಉದಾಹರಣೆ ನಮ್ಮ ಸಮಾಜನೇ. ಈಗ ನಮ್ಮ ಸಮಾಜಕ್ಕೆ ಒಂದು ಮೀಸಲಾತಿ ಬೇಕು, ಅದಕ್ಕೆ ಹೋರಾಟ ಬೇಕು. ನಮ್ಮ ಸಮಾಜಕ್ಕೊಂದು ಗೌರವ ಕೊಡುವಂಥ ವಿಶ್ವಕರ್ಮ ಜಯಂತಿ ಬೇಕು, ಅದಕ್ಕೆ ಹೋರಾಟ ಬೇಕು. ಇವಾಗೇನು ನಾಳೆ ಆಚರಣೆ ಮಾಡುವಂಥ ಜಕಣಾಚಾರಿಯವರ ನೆನಪಿಗೋಸ್ಕರ ಒಂದು ಸಂಸ್ಮರಣಾ ದಿನಾಚರಣೆ ಸರ್ಕಾರ ಆಚರಣೆ ಮಾಡಬೇಕು, ಅದಕ್ಕೆ ಹೋರಾಟ ಬೇಕು. ಈ ರೀತಿ ಯಾವುದೇ ಯಾವುದೇ ಒಂದು ಸಮಾಜಗಳಿಗೋಸ್ಕರ ಬೇಡಿಕೆಗಳು ಈಡೇರಿಸ್ಕೊಳೋದಕ್ಕೆ ಹೋರಾಟ ಬೇಕು. ಮತ್ತು ಕೆಲವೊಂದು ಸಂದರ್ಭದಲ್ಲಿ ದೌರ್ಜನ್ಯಗಳು ನಡೆದಾಗ ಇಂಥ ದೌರ್ಜನ್ಯಗಳು ಮತ್ತೆ ಮತ್ತೆ ಮರುಕಳಿಸಬಾರ್ದು ಅನ್ನೋ ರೀತಿಯಲ್ಲಿ ಕೂಡ ಹೋರಾಟ ಆಗಬೇಕು. ಆದರೆ ಇದು ಆ ಥರ ಅಲ್ಲ, ಇದು ಭಾಳ ಸೂಕ್ಷ್ಮವಾದಂಥ ವಿಚಾರ. ಈಗ ಜಗತ್ತಿನಲ್ಲಿ ಯಾರೂ ಮಾಡದೇ ಇರೋ ತಪ್ಪನ್ನು ಪುತ್ತೂರಿನ ಪೂಜಾನೂ ಮಾಡಿಲ್ಲ ಮತ್ತು ಶ್ರೀಕೃಷ್ಣನೂ ಮಾಡಿಲ್ಲ. ವಯಸ್ಸಿನ ಒಂದು ಅಂಧಕಾರದಲ್ಲಿ ನಡೆದೋಗಿರುವಂಥ ಒಂದು ಘಟನೆ. ಸರಿನೋ ತಪ್ಪು ಅವಾಗ ಆ ಸಂದರ್ಭದಲ್ಲಿ ಅವರಿಗೆ ಸರಿ ಅನಿಸಿದ್ದು ಮಾತಾಡಿ ಮಾಡಿಬಿಟ್ಟಿದ್ದಾರೆ. ಅದು ವಯಸ್ಸಿನಲ್ಲಿ ಆಗುವಂಥ ಒಂದು ಎಲ್ಲ ಎಲ್ಲರೂ ಎಲ್ಲ ದೇಶದಲ್ಲಿ ಲೆಕ್ಕ ಹಾಕಿದ್ರೆ ಲಕ್ಷಾಂತರ ಪ್ರಕರಣಗಳಿದೆ.
ಪ್ರತಿಯೊಬ್ಬರಲ್ಲೂ ಕೂಡ ಆ ಥರದ ಓಕೆ ಹೊರಗಡೆ ಬರುವಂಥದ್ದು
ಹೊರಗಡೆ ಬರುವಂಥವು ಇಂಥವು ಅಷ್ಟೇ, ಈ ಥರ ಬೇಕಾದ ಆಗ್ತದೆ.
ವಿರಳ. ಓಕೆ
ಅದಕ್ಕೆ ನನ್ನ ವಿರೋಧ ಇಲ್ಲ.
ಹ್ಞೂ
ಆದರೆ ಅದಾದ ನಂತರ ಅವ್ರು ನಡೆಸ್ಕೊಂಡಿದ್ದ ರೀತಿಗಳು ನನ್ನ ವಿರೋಧ.
ಹ್ಞೂ
ಆಮೇಲೆ ಇದಕ್ಕೆ ಹೋರಾಟ ಮಾಡೋದ್ರಿಂದ ಯಾವ ಕಾರಣಕ್ಕೂ ಕೂಡ ನ್ಯಾಯ ಸಿಗೋಲ್ಲ.
ಹ್ಞೂ
ಹೋರಾಟ ಈ ವಿಚಾರದಲ್ಲಿ ಮಾಡಿದ್ರೆ ಆ ಕೃಷ್ಣ, ಅವರಪ್ಪ ಜಗನ್ನಿವಾಸು, ಅವರ ಫ್ಯಾಮಿಲಿಗೆ ಅವಮಾನ ಆಗತ್ತೆ ವಿನಃ ಈ ಹುಡುಗಿಗೆ ನ್ಯಾಯ ಸಿಗೋಲ್ಲ,
ಹ್ಞೂ ಹ್ಞೂ ಒಂದು ಇಶ್ಯೂ ಆಗುತ್ತೆ ಬಿಟ್ಟರೆ ಅದು ಓಕೆ
ಸಾಧ್ಯನೇ ಇಲ್ಲ. ಇನ್ನು ಈ ಹೋರಾಟದಿಂದ ಈ ನಾವು ನಾವುಗಳು ಮಾಡುವಂಥ ಹೋರಾಟದಿಂದ ಆ ಹುಡುಗಿ ಮೇಲೆ ಆ ಕುಟುಂಬಕ್ಕೆ ಕೋಪ ಜಾಸ್ತಿ ಆಗುತ್ತೆ, ಅವ್ರ ಬಂಧು ಬಳಗಕ್ಕೆ ಕೋಪ ಜಾಸ್ತಿ ಆಗುತ್ತೆ.
ಎಸ್
ಎಲ್ಲರದ್ದು ಸಮಾಜದಲ್ಲಿ ಎಲ್ಲರೂ ಜಾತಿಯನ್ನು ನಂಬ್ಕೊಂಡು ಬದುಕ್ತಾ ಬದುಕದೇ ಇಲ್ಲದೆ ಇದ್ರೂ ಕೂಡ ಜಾತಿ ಮೇಲೆ ವ್ಯಾಮೋಹ ಇರೋರು ಜಾಸ್ತಿ ಜನ ಇದ್ದಾರೆ.
ಖಂಡಿತ.
ಸೊ ಎಲ್ಲೋ ಅವರಿಗೆ ಒಂದು ಆಘಾತ ಆಗುತ್ತೆ, ಅದು ಅವ್ರಿಗೂ ಆಗುತ್ತೆ, ನಮಗೂ ಆಗುತ್ತೆ.
ಖಂಡಿತ.
ಇದು ಭಾಳ ಸೂಕ್ಷ್ಮ ಅದು. ಅದರಿಂದನೇ ನಾನು ಇದು ಹೋರಾಟಕ್ಕೆ ಇಳಿಯುವಂಥದ್ದಲ್ಲ, ಈ ತಪ್ಪು ನಡೀಬಾರ್ದು. ನಡೆದೋಯ್ತ ಮೇಲೆ ದೊಡ್ಡವರೆಲ್ಲ ಕೂತ್ಕೊಂಡು ಇದಕ್ಕೊಂದು ಪರಿಹಾರ ಅನ್ನೋ ರೂಪದಲ್ಲಿ ಒಂದು ಹೊಸ ಜೀವನ ಕಟ್ಟಿಕೊಡ್ಬೇಕು ಅನ್ನೋದು ನಮ್ಮ ಇದು.
ಹ್ಞೂ ಬಟ್ ಸರ್, ಎಲ್ಲಿ ತನಕ ಈಗ ಸಂಧಾನ ಮಾಡ್ತೀರಿ? ಯಾಕೆಂತ ಹೇಳಿದರೆ ತುಂಬ ಜನ ಆಲ್ಮೋಸ್ಟ್ ನೀವು ಒಂದು ತ್ರೀ ಮಂತ್ಸ್ ಆಯಿತು ಅಂತ ಅನಿಸುತ್ತೆ. ಯಾರ್ಯಾರನ್ನ ಮೀಟ್ ಮಾಡಬೇಕು, ಒಂದಷ್ಟು ನೀವು ಬುದ್ಧಿ ಹೇಳಿ ಅಂತೇಳಿ ಅವ್ರನ್ನೂ ಕೂಡ ಒಂದಷ್ಟು ಜನ ಮಾತುಕತೆಯನ್ನು ಕೂಡ ಮಾಡಿದ್ರಿ. ಸೊ ಇನ್ನೂ ಕೂಡ ಆ ಕುಟುಂಬ ಅಥವಾ ಶ್ರೀಕೃಷ್ಣ ಇಲ್ಲ, ಅದರಿಂದ ಆ ಪಟ್ಟನ್ನು ಬಿಡ್ತಾ ಇಲ್ಲ ಅಂತ ಹೇಳಿದರೆ ಈ ಸಂಧಾನ ಮಾಡೋದ್ರಿಂದನಾದರೂ ಏನಾದರೂ ಒಳ್ಳೇದಾಗುತ್ತಾ ಅನ್ನುವಂಥದ್ದು?
ಸರ್, ಈಗ ಸಂಧಾನದ ಮೊದಲು ಇದನ್ನೆಲ್ಲ ಮಾತಾಡಿದ್ರೆ ನಾನು ಉತ್ತರ.
ತಪ್ಪಾಗುತ್ತೆ. ಹ್ಞೂ
ಈಗ ದಕ್ಷಿಣ ಕನ್ನಡದಲ್ಲಿ ಹಿಂದುತ್ವವನ್ನು ಪ್ರತಿಪಾದಿಸುವಂಥ ಭಾಳ ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ.
ಹ್ಞೂ ಖಂಡಿತ.
ಹಿಂದುತ್ವವನ್ನು ಪಕ್ಷಾತೀತವಾಗಿ ಹಿಂದುತ್ವವನ್ನು ಒಪ್ಕೊಂಡವರು ಇದ್ದಾರೆ. ಅದು ಬಿ ಜೆ ಪಿ ಅಂತನೋ ಕಾಂಗ್ರೆಸ್ ಅಂತನೋ ಇನ್ನೊಂದು ಹೇಳಲ್ಲ ನಾನು. ಹಿಂದುತ್ವವನ್ನು ಪಕ್ಷಾತೀತವಾಗಿ ಒಪ್ಕೊಂಡಿರ್ತಕ್ಕಂಥ ಮಣ್ಣು ದಕ್ಷಿಣ ಕನ್ನಡ, ಅದರಲ್ಲಿ ವಿಶೇಷವಾಗಿ ಪುತ್ತೂರು.
ಎಸ್ ಎಸ್
ನನಗೇನು ಅನ್ನಿಸ್ತಾ ಇತ್ತು ಅಂತ ಹೇಳಿದ್ರೆ, ಈ ತಪ್ಪು ನಡೆದ ನಂತರ ಹೋರಾಟಕ್ಕಿಂತ ಅವ್ರ ಮನವೊಲಿಸಿ ಒಂದಷ್ಟು ವಿಚಾರಗಳನ್ನು ಅವ್ರಿಗೆ ಹೇಳಿ ನಾನು ಧುಮುಕೋದಕ್ಕಿಂತ ಮುಂಚೆ ಮನವೊಲಿಸ್ಬೋದಾಗಿತ್ತೇನೋ, ಏ ಆಗ ಊಹೆ ನಾನು ಹೇಳೋದು.
ಹ್ಞೂ ಓಕೆ
ಆಗದೇ ಇದ್ದಾಗ ನಾನು ಬಂದಾಗಲೂ ಕೂಡ ಏನು ಮಾಡಿದೆ, ಸಮಾಧಾನವಾಗಲೇ ಹೋಗ್ಬೇಕು, ಇದಕ್ಕೆ ಬೇರೆ ದಾರಿನೇ ಇಲ್ಲ. ನನ್ನ ಐವತ್ತೊಂಬತ್ತು ವರ್ಷಗಳ ಅನುಭವದಲ್ಲಿ ಈ ವಿಚಾರದಲ್ಲಿ ಹೋರಾಟ ಮಾಡಿ ಗೆದ್ದವ್ರು ಯಾರೂ ಇಲ್ಲ, ಶಿಕ್ಷೆ ಅನುಭವಿಸಿದ್ದಾರೆ.
ದಂಡ ದಂಡಂ ದಶಗುಣಂ ಅಲ್ಲ.
ಶಿಕ್ಷೆ ಅನುಭವಿಸಿದ್ದಿದ್ದೆ.
S S S
ಒಂದಲ್ಲ ಒಂದಿನ ಶಿಕ್ಷೆಗೆ ಪ್ರಾಯಶ್ಚಿತ್ತವಾಗಿ ಒಂದಾಗೋದು ಇದೆ. ನಾನೇ ಅದನ್ನೆಲ್ಲ ಅಭ್ಯಾಸ ಮಾಡಿ ನೋಡಿನೇ ಆ ಶಿಕ್ಷೆ ಅನುಭವಿಸೋದು ಬೇಡ, ಎರಡು ಮನಸ್ಸುಗಳನ್ನು ಒಂದು ಮಾಡಿಬಿಡೋಣ, ಮತ್ತು ಆ ಮಗು ಇದೆಯಲ್ಲ ಅದಕ್ಕೊಂದು ನ್ಯಾಯ ಕೊಡಬೇಕು ಅಂತ ನಾನಿದ್ದಿದ್ದು.
S ಖಂಡಿತ.
ಅವರು ಡಿ ಎನ್ ಎ ಬಂದ ಮೇಲೇ ಮಾಡ್ತೀನಿ, ಅದ್ರ ನಿರ್ಧಾರ ತಗೋತೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾನು ಯಾರೆಲ್ಲ ಹಿಂದುತ್ವವನ್ನು ಪ್ರತಿಪಾದನೆ ಮಾಡ್ತಾಯಿದ್ರು ಅವ್ರ ಹತ್ರ ಎಲ್ಲ ನನ್ನ ಸ್ನೇಹಿತರುಗಳವರು, ಅವ್ರಿಗೆಲ್ಲ ಹೋದೆ.
ಹ್ಞೂ
ಅವರು ಕೂಡ ಏನೋ ಅವರು D N A D N A ಅಂತ ಇದ್ದಾರಲ್ಲಪ್ಪ, ಡಿ ಎನ್ ಎನೂ ನೋಡ್ಬಿಡೋಣ.
ಹ್ಞೂ
ಅವ್ರು ಹೇಳಿದ್ದು ನನಗೆ ನೂರಕ್ಕೆ ನೂರು ಸತ್ಯ ಅನ್ನಿಸ್ತು. ಈಗ ನಮ್ಮ ಮನೆಯ ವಸ್ತು ಮೇಲೆ ನಮಗೆ ಪ್ರೀತಿ ವ್ಯಾಮೋಹ ಜಾಸ್ತಿ, ಹಾಗೆ ಅವ್ರಿಗೂ ಕೂಡ ಡಿ ಎನ್ ಎ ಕರೆಕ್ಟ್ ಇದೆಯಲ್ಲ ಅವ್ರು ಹೇಳ್ತಾ ಇರೋದು.
ಹಾಗೆ ಅವರಿಗೂ
ಒಂದು ವೇಳೆ ಈ ಹುಡುಗಿನೇ ಸುಳ್ಳು ಹೇಳಿದರೆ ಆ ಹುಡುಗನ ಬಾಳು ಆಗಲ್ಲ, ಹುಡುಗನ ಬಾಳು ಹೋಗ್ಬಿಡ್ತದೆ.
ಹ್ಞೂ ಬ್ಲೈಂಡಾಗಿ ನಂಬಕ್ಕೂ ಆಗಲ್ಲ. ಹ್ಞೂ ಖಂಡಿತ.
ಆಮೇಲೆ ಜ ಜೀವನ ಪರ್ಯಂತನೂ ಅದು ಭಾಳ ಘೋರವಾದಂಥ ನೋವನ್ನು ಅನುಭವಿಸ್ತಾರೆ.
ಅಫ್ಕೋರ್ಸ್
ಕರೆಕ್ಟು, ಹೆಣ್ಣು ಮನೆಯವ್ರಿಗೂ ಗೊತ್ತಾಗಲಿ, ಗಂಡಿಗೂ ಗೊತ್ತಾಗಲಿ, ಸಮಾಜಕ್ಕೆ ಗೊತ್ತಾಗಲಿ, ಈ ಹುಡುಗಿ ಎಷ್ಟು ಒಳ್ಳೆಯವಳು ಅಂತ ಆಗೋಯ್ತು, ಆಗೋಗ್ಬಿಡ್ಲಿ ಅಂತ ನಾನು ಆಗೋಗ್ ಆಗಲಿ ಅಂತ ಅದು ಅವರೇ ಕೂಡ ಅದನ್ನು ಕೋರ್ಟಲ್ಲಿ ಹೇಳಿದರು.
ಡಿ ಎನ್ ಆಗಿ ಆಗಲೇ ಬಿಡಲಿ. ಓಕೆ. ಹ್ಞೂ
ಡಿ ಎನ್ ಎ ಮಾಡಿಸಿ ಅಂತ ನಾವು ಹೇಳಿದ್ದಲ್ಲ, ಅವ್ರು ಹೇಳಿದ್ರು, ನಾವು ಸಹಮತ ಇತ್ತು ಮಾಡಬೇಕು ಅಂತ.
ಹ್ಞೂ ಅವ್ರ ಕಡೆಯಿಂದ ಒತ್ತಡ ಬಂತು.
ಬಂತು ಕೋರ್ಟಲ್ಲಿ ಬಂತು, ಅದು ಆಯಿತು, ಡಿ ಎನ್ ಎಗೆ ಹೋಯ್ತು, ಪ್ರೋಸೆಸ್ ಆಯಿತು, ಆಮೇಲೆ ಬಂತು, ಪಾಸಿಟಿವ್ ಬಂತು.
ಹ್ಞೂ ಹ್ಞೂ ಹ್ಞೂ
ಬಟ್ ನನಗಿದ್ದಿದ್ದು ಎಲ್ಲಿ ಹುಡುಗಿ ಏನಾದ್ರೂ ಒಂದು ವೇಳೆ ನೂರಿನಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟು ನಾವೇನು ನಂಬಿಕೆ ಇಟ್ಟಿದ್ವಿ, ಒಂದು ಪರ್ಸೆಂಟ್ ನಮಗೂ ಇರ್ಬೋದಲ್ಲ, ಅದ್ರಲ್ಲಿ ಆಗ್ಬಿಟ್ಟಿದ್ರೆ ಆ ಹುಡುಗಿಗೆ ಆ ಡಿ ಎನ್ ಎ ಆ ಹುಡುಗನಿಗೆ ಮ್ಯಾಚ್ ಆಗೋಲ್ಲ ಅಂದ್ಬಿಟ್ಟಿದ್ರೆ ಇಡೀ ವಿಶ್ವಕರ್ಮ ಸಮಾಜ ತಲೆ ತಗ್ಗಿಸ್ತಾ ಇತ್ತು.
ಡೌಟು. ಎಸ್.
ನಾನು ವಿಶ್ವಕರ್ಮ ಸಮಾಜದ ರಾಜ್ಯಾಧ್ಯಕ್ಷ,
ನೀವು ಬೇರೆ ಇನಿಷಿಯೇಟಿವ್ ತ ಇನಿಷಿಯೇಟಿವ್ ತಗೊಂಡಿದ್ದೀರಿ. ಎಸ್.
ನಾನು ಹೆಣ್ಣು ಮಕ್ಕಳನ್ನು ದೇವರಂತ ನೋಡೋನು, ಆದರೆ ನನಗೆ ಮೋಸ ಆಗಲ್ಲ ಅಂತ ಗೊತ್ತು, ಆದರೆ ಗೊತ್ತಿಲ್ಲಲ್ಲ ಏನಾಗಿದೆ ಅಂತ ವಯಸ್ಸಿನಲ್ಲಿ ನಡೆದಿರೋ ಈ ಆಟಗಳನ್ನ.
ಹ್ಞೂ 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 ಹೌದು.
ಸರಿ, ನಾನು ದೇವ್ರನ್ನೆಲ್ಲ ಪ್ರಾರ್ಥನೆ ಮಾಡ್ತಾಯಿದ್ದೆ, ಏನಪ್ಪ ಹುಡುಗಿ ಹುಡುಗಿಗೆ ನ್ಯಾಯ ಸಿಗಬೇಕು, ಅದು ಕರೆಕ್ಟ್ ಇರಬೇಕು, ಕರೆಕ್ಟ್ ಇರಬೇಕು ಅಂಥದ್ದನ್ನು ಡಿ ಎನ್ ಎ ದೇವರು ಕಳಿಸ್ಕೊಟ್ಟ.
ಹ್ಞೂ ಹ್ಞೂ ಹ್ಞೂ
ಡಿ ಎನ್ ಎ ಪಾಸಿಟಿವ್ ಬಂತು. ಆವಾಗ ನನಗೆ ಸಮಾಧಾನ ಆಗಿದ್ದು, ಇನ್ನು ಕ್ವಶನ್ ಮಾಡೋದು ಯಾವುದೂ ಇಲ್ಲ ಅದು ಈ ಜಗತ್ತಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಡಿ ಎನ್ ಎನ ಕ್ವಶನ್ ಮಾಡಿಬಿಟ್ಟು ಅವನ ಅಪ್ಪ ಅಲ್ಲ ಅಂತ ಪ್ರೂವ್ ಮಾಡೋವಂಥದ್ದು ಯಾವುದು ಮಾಡೋಕ್ಕೆ ಬರೋದಿಲ್ಲ, ಈಗ ಒಂದಾಗ್ಬಿಡ್ತಾರೆ ಅಂತ ನನಗೆ ಅನ್ನಿಸ್ತು. ಆವಾಗ ಅಷ್ಟೊತ್ತಿಗೆ ಕೋರ್ಟುಗೆ ಡಿ ಎನ್ ಎ ರಿಪೋರ್ಟ್ ಹೋದ್ಮೇಲೆ ನಾನು ಅಂದ್ಕೊಂಡೆ ಇದೊಂದು ಸಣ್ಣ ಸಂಧಾನ ಮಾಡೋಣಪ್ಪ ಅಂತ.
ಹ್ಞೂ
ಅದಕ್ಕೆ ನನಗೆ ಬಿ ಜೆ ಪಿ ಜಿಲ್ ಜಿಲ್ಲಾಧ್ಯಕ್ಷ ಸತೀಶು ಸಾರಿ ಸತೀಶು ಮತ್ತು ಅವರ ಸ್ನೇಹಿತರುಗಳು, ಅವ್ರ ಪದಾಧಿಕಾರಿಗಳು, ನಮ್ಮಲ್ಲೂ ಸ್ವಲ್ಪ ಒಂದಿಬ್ಬರು ನಮ್ಮ ಸಮಾಜದವರು ಅವರೆಲ್ಲ ಸೇರಿಕೊಂಡು ಒಂದು ಸಂಧಾನ ಮಾಡೋಣ ಅಂತೇಳಿ ಅವ್ರಿಗೆ ನಾನೇ ಮನವೊಲಿಸ್ದೆ.
ಸತೀಶ್ ಅವರು. ಹ್ಞೂ ಹ್ಞೂ
ಯಾರಿಗೆ? ಪೂಜಾ ಮತ್ತು ಅವ್ರ ಕುಟುಂಬಕ್ಕೆ ನಾನು ಮನವೊಲಿಸ್ದೆ.
ಹ್ಞೂ ಹ್ಞೂ
ಕೋರ್ಟು ನ್ಯಾಯ ಕೊಡ್ತದೆ, ಆ ನ್ಯಾಯ ನಿಮ್ಗೆ ಒಳ್ಳೇದಾಗತ್ತೆ ಅಂದ್ಕೋಬೇಡಿ, ಶಿಕ್ಷೆ ರೂಪದಲ್ಲಿ ಬರುತ್ತದು.
ಹ್ಞೂ ಹೌದು.
ಆ ಶಿಕ್ಷೆ ನಿಮ್ಮ ಮಗನಿಗೆ, ನಿಮ್ಮ ಮಗಳಿಗೆ, ನಿಮ್ಮ ಮೊಮ್ಮ ಮಗುಗೆ ಆಗಲ್ಲ, ಇರಲಿ, ಅದರ ಒಳಗಡೆ ನಾವೇನಾದರೂ ಮಾಡ್ಬೋದು ಅಂತ ನಾನು ನನ್ನ ಅನುಭವ ಎಲ್ಲ ಬಿಟ್ಟು, ಅನುಭವ ಎಲ್ಲನೂ ನನ್ನ ಯೂಸ್ ಮಾಡಿ ನಾನು ಸಂಧಾನ ಮಾಡಿದೆ.
Yes sir.
But ಸೋತು ಬಿಟ್ಟೆ ನಾನು,
ಸಂಧಾನದಲ್ಲಿ ಸೋತ್ರಿ.
ಸೋತೆ. ಯಾಕಂದರೆ ನನಗೆ ಇರೋ ಬುದ್ಧಿಯೆಲ್ಲ ಉಪಯೋಗಿಸಿದೆ
ಹ್ಞೂ
ನಾನು. ಏನೆಲ್ಲ ಆಗುತ್ತೆ ಅನ್ನೋದು, ಅಂದರೆ ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂತ ಹೇಳಲಿಲ್ಲ, ಈ ಥರ ಹಿಂದೆ ನಡೆದಂಥ ಅನೇಕ ಪ್ರಕರಣಗಳಲ್ಲಿ ಏನೇನಾಗಿದೆ ಅಂತ ತೋರಿಸಿದೆ, ಅವ್ರಿಗೆ ಹೇಳಿದೆ.
ಹ್ಞೂ ಓಕೆ.
ಅದು
ಇಲ್ಲಿ ಒಂದು ಮಾತು ಸರ್, ಓಕೆ, ನೀವು ಸಂಧಾನದಲ್ಲಿ ಸೋತಿದ್ದೀರಿ, ಆದರೆ ಈ ಕೇಸ್ನಲ್ಲಿ ಸೋತಿಲ್ಲ. ಅಂದರೆ ಇದನ್ನು ಒಂದು ಹಂತ, ಒಂದು ಆ, ಏ ದಡಕ್ಕೆ ಸೇರಿಸ್ಬೇಕಂತ ನಿಂತ್ಕೊಂಡಿದ್ದೀರಿ, ಅದನ್ನು ಮಾಡೇ ಮಾಡ್ತೀನಿ ಅಂತ ಈಗಲೂ ಕೂಡ ನೀವು ಇದ್ದೀರಿ. ಈಗ ಸಂಧಾನದಲ್ಲಿ ಸೋತಿದ್ದೀರಿ ಅಂತ ಒಪ್ಕೊಂಡ್ರಿ ಸಂಧಾನ ಮಾಡೋದ್ರಲ್ಲಿ. What next ಅನ್ನುವಂಥದ್ದು?
ಕಾನೂನೇ ಕಾನೂನೇ.
ಹ್ಞೂ
ಇದರಲ್ಲಿ ಸಂಧಾನ ಆಗಿರ್ಬೋದೇನೋ, ಆದರೆ ಅವ್ರು ಹಾಕಿರುವಂಥ ಕಂಡೀಷನ್ಗಳಿತ್ತಲ್ಲ, ಅದು ಭಯಂಕರ.
ಹ್ಞೂ
ಅದು ಆ ಕಂಡೀಷನ್ ಇಲ್ಲ.
ಅಂದರೆ ಡಿ ಎನ್ ಎ ಟೆಸ್ಟ್ ಬಂದ ನಂತರ ಕಂಡೀಷನ್ಸ್ ಹಾಕಿದ್ರಾ?
ಈಗ ನಾವು ಮಾತಾಡುವಾಗ ಎರಡು ಬಾರಿ ನಾನು ಜಗನ್ನಿವಾಸ್ ಹತ್ರ ನಾನು, ಸತೀಶ್ ಅವರು ಮತ್ತು ಅವ್ರ ಪದಾಧಿಕಾರಿಗಳು ನಮ್ಮವರೆಲ್ಲ ಕೂತ್ಕೊಂಡು ಮಾಡಿದಾಗ ಅವ್ರ ಕಂಡೀಷನೆಲ್ಲ ಇತ್ತಲ್ಲ, ಅದು ತುಂಬ ಆಗದೇ ಇರೋ ವಿಚಾರ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವ್ರವ್ರು ಮಾತಾಡಿ ಅದಕ್ಕೆಲ್ಲ ದಾಖಲೆಗಳು ಕೂಡ ನಮ್ಮ ನಮ್ಮ ಪೂಜಾ ಆಚಾರ್ಯವರ ತಾಯಿ ಇಟ್ಟಿದ್ದಾರೆ.
ಹ್ಞೂ
ಸೊ ಇದೆಲ್ಲನೂ ನೋಡಿದಾಗ ನನಗೆ ಇದು ಇಲ್ಲ, ನಾನು ಮಾಡೋಲ್ಲ, ಅದು ಲೀಗಲ್ ಆಗಿರೋದ್ರಿಂದ, ಕೋರ್ಟಲ್ಲಿರೋದ್ರಿಂದ ಆ ದಾಖಲೆಗಳನ್ನು ನಾನು ಬಿಡುಗಡೆ ಮಾಡೋಕ್ಕಾಗೋದಿಲ್ಲ.
ಆ ಕಂಡೀಷನ್ನ ನೀವು ಈಗ ಡಿಸ್ಕ್ಲೋಸ್ ಮಾಡ್ತಿಲ್ಲ. ಓಕೆ ಓಕೆ ಅದನ್ನು ಒಪ್ಕೊಳ್ಳೋಕ್ಕೂ ಆಗಲ್ಲ, ಸಾಧ್ಯನೇ ಇಲ್ಲ.
ಅಲ್ಲ, ಸಾಧ್ಯನೇ ಇಲ್ಲ. ಕನ್ ಕಂಡೀಷನ್ನು ಮನುಷ್ಯ ಇರೋ ಮನುಷ್ಯತ್ವ ಇರೋನು ಯಾರೂ ಒಪ್ಪಲ್ಲ ಬಿಡಿ.
ಓಕೆ. ಹಾಂ.
ಇವತ್ತೆಲ್ಲ ನಾಳೆ ಗೊತ್ತಾಗ್ಬೋದು ಅದು, ನಾನು ಯಾಕೆ ಹಿಂದೆ ಹೋದೆ ಅಂತಲೂ ಗೊತ್ತಾಗ್ಬೋದು.
ಓಕೆ ಓಕೆ.
ಆದ್ದರಿಂದ ಏನು ಮಾಡಿದೆ ನಾನು, ಇನ್ನೂ ಬೇಕಾದರೆ ಸ್ವಲ್ಪ ಸಮಯ ಕೊಟ್ಬಿಡ್ತಾ ಇದ್ದೆ, ಇನ್ನೂ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಕೊಡ್ಬೋದಾಗಿತ್ತು.
ಹ್ಞೂ ಹ್ಞೂ
ಅಷ್ಟರಲ್ಲಿ ಏನಾಗೋಯ್ತು, ಯಾರೋ ವೀಡಿಯೋ ಗಿಡಿಯೋ ಮಾಡಿ ನಂಜುಂಡಿಯವರು ಹಣಕ್ಕೋಸ್ಕರ ಏನಾದ್ರೂ
ಹ್ಞೂ
ಇದು ಹಳ್ಳದಲ್ಲಿ ಬಿದ್ದೋದ್ರ, ಅವ್ರ ಸಮಾಜದ ಹೆಣ್ಮಗಳಿಗೇನೆ ನ್ಯಾಯ ಕೊಡಿಸೋಕ್ಕಾಗ್ತಾ ಇಲ್ವಾ, ಮೂರು ತಿಂಗಳು ಬೇಕಾ ಸಂಧಾನ ಮಾಡೋಕ್ಕೆ, ಒಂದು ಸುದ್ದಿನೂ ಇಲ್ಲ, ಹಣ ಇದ್ದವರೆಲ್ಲ ಹಣ ಇದ್ದವ್ರ ಕಡೆನೇ ಹೋಗ್ತಾರೆ ಅನ್ನೋಂಥ ಒಂದು ಆರೋಪ ಒಂದು ನಾಲ್ಕೈದು ಕಡೆ ಕೇಳಿಬಂತು.
ಓಕೆ. ಹ್ಞೂ ಹ್ಞೂ
ಬಟ್ ನಾನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಹ್ಞೂ
ಸಂಧಾನ ಅನ್ನೋದು ಹೋರಾಟ ಅಲ್ಲ, ಸಂಧಾನ ಅನ್ನೋದು ಶಾಂತಿ, ಮನವರಿಕೆ ಮಾಡಿಕೊಡುವಂಥ ಒಂದು ಪ್ರಕ್ರಿಯೆ.
ಹ್ಞೂ
ಆಯಿತು, ಈ ಥರ ಒಂದು ಆರೋಪ ಬಂದರೆ ನಾನು ಸಾಮಾನ್ಯವಾಗಿ ನಾನು ಎಲ್ಲೋ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದರೆ ಓಕೆ, ನಾನು ಈ ರಾಜ್ಯದಲ್ಲಿ ನಲ್ವತ್ತು ಲಕ್ಷ ಇರ್ತಕ್ಕಂಥ ವಿಶ್ವಕರ್ಮ ಸಮಾಜದ ರಾಜ್ಯದ ಅಧ್ಯಕ್ಷ ಆಗಿದ್ದೇನೆ.
ಹ್ಞೂ
ಆಮೇಲೆ ಆ ಹುಡುಗಿಗೆ ಏನೇ ಆದರೂ ಶತಾಯಗತೆ ನ್ಯಾಯ ಕೊಡಿಸ್ತೇವೆ ಅನ್ನುವಂಥ ತೀರ್ಮಾನ ತಗೊಂಡಿದ್ದೇವೆ.
ಹ್ಞೂ
ಈ ರೀತಿ ಸಮಾಜದಲ್ಲಿ ಒಂದು ಆರೋಪ ಬಂದರೆ ಅದು ಹುಡುಗಿಗೆ ಕೆಟ್ಟದು, ಸಮಾಜಕ್ಕೂ ಕೆಟ್ಟದು ಅಂತ ನಾನು ಏನು ಮಾಡೋದಮ್ಮ ಅಂದೆ.
ಹ್ಞೂ
ಅಷ್ಟೊತ್ತಿಗೆ ನಮ್ಮ ಇವರು ಯಾರು ನಮ್ಮ ಪೂಜಾ ಅವ್ರ ಫ್ಯಾಮ್ಲಿ ಪೂರ್ತಿ ಆ ಕೆ ಕಂಡೀಷನ್ಗಳಲ್ಲಿ ತಲೆ ಕೆಡಿಸ್ಕೊಂಬಿಟ್ಟಿದ್ರು.
ಹ್ಞೂ
ನಮ್ಗೆ ಯಾವ ಕಾರಣಕ್ಕೂ ನಾವು ಸಂಧಾನ ಮಾಡೋಕ್ಕೆ ಹೋಗೋದಿಲ್ಲ, ಆ ಥರ ಇದೆ ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಯಿತು, ಈ ಥರನೂ ಒಂದು ಆರೋಪ ಬಂದಿರೋದ್ರಿಂದ ಇನ್ನು ಸಂಧಾನದಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ, ನಮ್ಮ ಸತೀಶ್ ಅವರು ಅವರು ಇವ್ರಿಗೆಲ್ಲ ಸ ಭಾಳ ಬೇಜಾರಾಗಿತ್ತು. ಸರಿ, ನಾವು ಹೇಳಿದ್ವಿ, ಇಲ್ಲ ಈಗ ಈ ಎಲ್ಲ ಆರೋಪಗಳು ಬಂದಮೇಲೆ ನಾವೊಂದು ಸ್ಪಷ್ಟೀಕರಣ ಕೊಡಬೇಕಾಗತ್ತೆ.
ಓಕೆ.
ನಾವು ಆ ಹುಡುಗಿ ಮತ್ತು ಆ ಮಗುಗೆ ನಾವು ಅವರಿರೋ ನಾನು ಬದುಕಿರೋವರೆಗೂ ಸಹಾಯ ಮಾಡ್ತೇನೆ, ಏನು
ಹ್ಞೂ ಹೆಲ್ಪ್ ಮಾಡ್ತೀವಿ.
ನಾನು ಬದುಕಿರೋವರೆಗೂ ಸಹಾಯ ಮಾಡ್ತೇನೆ. ಯಾರು ಇರ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ನನ್ನ ಕೈನಲ್ಲಿ ಎಷ್ಟು ನಾನು ಇರೋವರೆಗೂ ಅವ್ರಿಗೆ ಸಹಾಯ ಮಾಡ್ತೇನೆ, ನ್ಯಾಯ ಕೊಡಿಸ್ತೇನೆ. ಆದರೆ ಈ ಆರೋಪಗಳು ಹೊತ್ಕೊಂಡು ಮಾಡೋದು ಬೇಡ. ನಾವು ಅವರು ಮಾಡೋದಿಲ್ಲ ಅಂದರೆ ಹೇಳ್ಬೇಡೋಣ ಅಂತೇನೆ ನಾನು ತೀರ್ಮಾನ ಮಾಡಿ ನಿನ್ನೆ ನಾವು ಸಂಧಾನ ಮುರಿದು ಬಿತ್ತು ಅಂತ ಹೇಳಿದೆ. ಅಂದರೆ ಅವ್ರು ಒಪ್ಪಲಿಲ್ಲ. ಅವರು ನಾ ಆ ಕಂಡೀಷನ್ ನಾವು ಒಪ್ಪಲ್ಲ, ಕಂಡೀಷನ್ ಇಳಿದ್ರೆ ಅವ್ರು ಒಪ್ಪಲ್ಲ. ಇನ್ನು ಇಬ್ಬರದು ಮುರಿದು ಬಿದ್ದರೆ ಉಳಿಯೋದೊಂದೇ ಕೋರ್ಟ್ ಅಲ್ವಾ? ಅದರಿಂದ ಕೋರ್ಟೇ ನಮಗೆ ಲಾಸ್ಟ್ ದಿಕ್ಕು ಅಂತ ತೀರ್ಮಾನ ನಿನ್ನೆ ಮಾಡ್ತೀವಿ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.